agni mudra. ಈ mudra ನಮ್ಮ ದೇಹದೊಳಗಿನ ಶಾಖವನ್ನು ಸಮತೋಲನಗೊಳಿಸುತ್ತದೆ ಹಾಗೂ ನಮ್ಮ ಇಚ್ಛಾಶಕ್ತಿ, ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ನಮ್ಮಲ್ಲಿ ಉತ್ಸಾಹ ಹಾಗೂ ಚೈತನ್ಯವನ್ನು ತುಂಬುವುದರ ಜೊತೆಗೆ ಶಕ್ತಿಯನ್ನು ಕೂಡ ಕೇಂದ್ರೀಕರಿಸುತ್ತದೆ. ಮೊದಲಿಗೆ ಸುಖಾಸನದಲ್ಲಿ ಕುಳಿತುಕೊಳ್ಳಿ. ಬಲಗೈ ಮೂಲಕ ಮುಷ್ಟಿಯನ್ನು ಮಾಡಿ ಹೆಬ್ಬೆರಳು ನೇರವಾಗಿ ಮೇಲಕ್ಕೆ ತೋರಿಸುವ ರೀತಿಯಲ್ಲಿರಲಿ. ಬಲಗೈಯನ್ನು ಬಲಮುಷ್ಟಿಯನ್ನು ನಿಮ್ಮ ಎಡಗೈ ಅಂಗೈ ಮೇಲೆ ಇರಿಸಿ ಎರಡೂ ಕೈಗಳು ನಿಮ್ಮ ಮಡಿಲಲ್ಲಿ ಇರುವಂತೆ ನೋಡಿಕೊಳ್ಳಿ. ಪ್ರತಿದಿನವೂ ಕೂಡ ಈ ಮುದ್ರೆಯನ್ನು ಪುನರಾವರ್ತಿಸಿ. ಬೆಂಕಿ ಉರಿಯಲು ಹೇಗೆ ಗಾಳಿಯ ಅವಶ್ಯಕತೆ ಇದೆಯೋ ಹಾಗೆಯೇ ನಮ್ಮ ದೇಹದಲ್ಲೂ ಕೂಡ ಆಹಾರವನ್ನು ಜೀರ್ಣ ಮಾಡುವಂತಹ ಪಾಚಕ ಅಗ್ನಿ ಉರಿಯಲು ಸಮಾನವಾತ ಎಂಬಂತಹ ವಾತದ ಅವಶ್ಯಕತೆ ಇರುತ್ತದೆ. ಹಾಗೆಯೇ ಈ mudra ಸಮಾನವಾತ ಹಾಗೂ ಪಾಚಕಾಗ್ನಿಯನ್ನು ಬಲಗೊಳಿಸುತ್ತದೆ. ಅದಲ್ಲದೆ ಅಗ್ನಿ ಮುದ್ರೆಯು ಅಗ್ನಿ ಅಂಶವನ್ನು ಉತ್ತೇಜಿಸುವ ಮೂಲಕ ಚಯಾಪಚಯ ಕ್ರಿಯೆಯನ್ನು ಕೂಡ ಹೆಚ್ಚಿಸುತ್ತದೆ. ಈ ಚಯಾಪಚಯ ಕ್ರಿಯೆ ಚೆನ್ನಾಗಿ ಆದಾಗ ತೂಕ ನಿರ್ವಹಣೆ ಕೂಡ ಸರಿಯಾದ ರೀತಿಯಲ್ಲಿ ಆಗುತ್ತೆ. ಅಗ್ನಿ ಮುದ್ರೆಯನ್ನು ಹಿಡಿದಿಟ್ಟುಕೊಳ್ಳೋದ್ರಿಂದ ಚೈತನ್ಯ ಹಾಗೂ ಸಂವೇದನಾ ಶಕ್ತಿಯನ್ನು ಹೆಚ್ಚಿಸಬಹುದು. ಯಾವಾಗ ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆಯು ಸರಿಯಾದ ರೀತಿಯಲ್ಲಿ ಆಗುತ್ತದೆಯೋ ಆವಾಗ ಟಾಕ್ಸಿನ್ ಅಂಶವು ನಮ್ಮ ದೇಹದಲ್ಲಿ ಕಡಿಮೆಯಾಗುತ್ತೆ. ಅದಲ್ಲದೆ ಇದು ಪಾಸಿಟಿವ್ ಎನರ್ಜಿ ಕೂಡ ನೀಡುತ್ತೆ.